ಚಿಕ್ಕಬಳ್ಳಾಪುರದಲ್ಲಿ ಶುಕ್ರವಾರ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ಪ್ರತಿಭಟನೆ ನಡೆಸಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣವನ್ನ ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರ ರಾಜಕೀಯ ಪ್ರತೀಕಾರದ ಹಿನ್ನೆಲೆಯಲ್ಲಿ ಗಾಂಧಿ ಕುಟುಂಬವನ್ನ ಅನಗತ್ಯವಾಗಿ ಕಿರುಕುಳ ನೀಡ್ತಾ ಇದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಕೇಶವರೆಡ್ಡಿ ಮಾತನಾಡಿ, ರಾಜಕೀಯವಾಗಿ ಎದುರಿಸುವ ಧೈರ್ಯ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಇಡಿ ಹಾಗೂ ಸಿಬಿಐ ಮೊದಲಾದ ತನಿಖಾ ಸಂಸ್ಥೆಗಳನ್ನ ದುರುಪಯೋಗವನ್ನ ಪಡಿಸಿಕೊಂಡು ವಿರೋಧ ಪಕ್ಷ ನಾಯಕರನ್ನ ಗುರಿಯಾಗಿಸಲಾಗ್ತಾ ಇದೆ ಎಂದರು. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಇದುವರೆಗೆ ಯಾವುದೇ ಭ್ರಷ್ಟಾಚಾರ ಸಾಬೀತಾಗಿಲ್ಲ. ಆದರೂ ಭ್ರಷ್ಟಾಚಾರ, ಹಣಕಾಸು ಅಕ್ರಮ, ಮನಿ ಲಾಂಡ್ರಿಂಗ್ ಸೇರಿದಂತೆ ವಿವಿಧ ಆರೋಪಗಳನ್ನು ಹೊರಿಸಿ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರನ್ನ ಪದೇ ಪದೇ ವಿಚಾರಣೆಗೆ ಕರೆಸಲಾಗ್ತಾ ಇದೆ ಎಂದು ಅವರು ದೂರಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣಾ ನ್ಯಾಯಾಲಯ ಸಾರಾಸಗಟವಾಗಿ ತಿರಸ್ಕರಿಸಿದೆ. ಹಾಗಾಗಿ ಬಿಜೆಪಿಯ ದ್ವೇಷದ ರಾಜಕಾರಣಕ್ಕೆ ಹಿನ್ನಡೆ ಉಂಟಾಗಿದೆ. ಗಾಂಧಿ ಕುಟುಂಬದ ವಿರುದ್ಧ ನಡೀತಾ ಇರುವ ಪ್ರತೀಕಾರ ರಾಜಕಾರಣವನ್ನ ತಕ್ಷಣವೇ ನಿಲ್ಲಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. Bureau report Salahuddin, NKS TV4, Chikkaballapur.
ಸ್ವಲ್ಪ ಹಿಂದೆ.
ಸರ್ಕಾರ ಏನು ತನಿಖಾ ಸಂಸ್ಥೆಗಳನ್ನು ತಪ್ಪುದಾರಿಗೆ ಎಳೆದು ಅವ್ರ ಮೇಲೆ ಮೊಕದ್ದಮೆಯನ್ನು ಹಾಕಿದಂಥ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಇವತ್ತು ಅದನ್ನು ವಜಾ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ.
ಸಮೀರ್, ಸ್ವಲ್ಪ ಹಿಂದೆ. ಇದು ಯಾರ ಕೈ ತಳ್ಳಬೇಡಿ.
ಅದರ ವಿಚಾರವಾಗಿ ಇಡೀ ದೇಶದ ನಾಗರಿಕರಿಗೆ, ಸಾರ್ವಜನಿಕರಿಗೆ ತಿಳಿಸಬೇಕು.
ಸಮೀರ್, ಸ್ವಲ್ಪ ಹಿಂದೆ.
ಬಿಜೆಪಿ ಸರ್ಕಾರದ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಮಾಡಿ ಅವರೇನಿವತ್ತು ತನಿಖಾ ಸಂಸ್ಥೆಗಳನ್ನು ತಪ್ಪುದಾರಿಗೆ ಎಳೆದು ಕಾಂಗ್ರೆಸ್ ಶಕ್ತಿಗಳನ್ನು ದಮನ ಮಾಡಬೇಕು, ಕಾಂಗ್ರೆಸ್ ಪಕ್ಷವನ್ನು ಬಲಹೀನ ಮಾಡಬೇಕು ಅಂತ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯಾಲಯ ಇವತ್ತು ನಮಗೆ ನ್ಯಾಯವನ್ನು ಕೊಟ್ಟಿದೆ.
ನಿಮ್ಮ ಫೇಸ್ ಬರ್ತಾ ಇದೆ.
ಅದಕ್ಕೆ ನಾವು ನ್ಯಾಯಾಧೀಶರಿಗೆ ಮತ್ತು ನ್ಯಾಯಾಂಗಕ್ಕೆ ನಾವು ಶಿರಸಾಂಗ ನಮಸ್ಕಾರಗಳನ್ನು ಹೇಳಿ.
ಅವಶ್ಯಕತೆನೇ ಇಲ್ಲ. ಇಂಥದ್ರ ಬಗ್ಗೆ ಒಂದು ಇದರ ಪರಿಜ್ಞಾನನೇ ಇಲ್ದಿರೋ ಬಿಜೆಪಿ ಸರ್ಕಾರ ಒಂದು ಸುಳ್ಳು ಕೇಸನ್ನ ದಾಖಲು ಮಾಡಿತ್ತು. ಸೊ ಇಂಥ ಕೇಸಲ್ಲಿ ಟ್ರಸ್ಟ್ ವತಿಯಿಂದ ನಡೀತಾ ಇರ್ತಕ್ಕಂಥ 25ನೇ ರೂಲ್ ಹೇಳುತ್ತೆ, ಟ್ರಸ್ಟ್ ವತಿಯಿಂದ ಏನೇ ಸಂಸ್ಥೆ ನಡೆದ್ರೂ ಅದಕ್ಕೆ ಅದ್ರಲ್ಲಿ ಬರ್ತಕ್ಕಂಥ ಹಣವನ್ನು ಯಾರು 1 ರೂಪಾಯಿ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವರು ಸುಳ್ಳು ಕೇಸನ್ನು ಹಾಕಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈ ಒಂದು ಕೇಸನ್ನ ನಡೆಸ್ತಾ ಇದ್ರು. ಸುಮಾರು 11 ವರ್ಷಗಳ ಕಾಲ ಈ ಕೇಸ್ ನಡೆದಿದ್ದು. ಇವತ್ತಿನ ದಿನ ಸರ್ಕಾರ ಒಂದು ನ್ಯಾಯಾಲಯ ಇವತ್ತು ಇದಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದೆ. ಇದು ಕೇಸ್ ತಗೊಳಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ಸಂಬಂಧ ನಮ್ಮ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಒಂದು ವಿರುದ್ಧ ಇದು ಬಿಜೆಪಿ ಅವರ ಪಿತೂರಿ, ಅದನ್ನ ಪ್ರತಿಭಟಿಸಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿ ಮತ್ತು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡು ಈ ಪ್ರತಿಭಟನೆಯಲ್ಲಿ ಇವತ್ತು ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜನತೆ ಬಂದು ಕಾಂಗ್ರೆಸ್ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಬಂದು ಇವತ್ತಿನ ಒಂದು ಕಾರ್ಯಕ್ರಮವನ್ನ, ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸ್ತಾರೆ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.
ಬರೀ ಸುಳ್ಳಿನ ಸರಮಾಲೆಗಳು ಹೇಳ್ಬಿಟ್ಟು ಇವತ್ತು ಈ ದೇಶದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಇವತ್ತು ಇಂದಿರಾ ಗಾಂಧಿ ಅವರಾಗ್ಬೋದು, ರಾಜೀವ್ ಗಾಂಧಿ ಅವರಾಗ್ಬೋದು, ಇವರೆಲ್ಲರೂ ಕೂಡ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದಂತ ಮಹನೀಯರ ಪಕ್ಷ ಕಾಂಗ್ರೆಸ್ ಪಕ್ಷ. ಅದೇ ರೀತಿ ಈ ದೇಶಕ್ಕೆ ಸ್ವತಂತ್ರವನ್ನ ತಂದ್ಕೊಟ್ಟಂತ ಪೂಜ್ಯ ಗಾಂಧಿಯವರನ್ನ ಕೊಂದಂತ ಪಕ್ಷ ಬಿಜೆಪಿ ಪಕ್ಷ. ಇಂಥ ಪಕ್ಷ ಇವತ್ತು ಆಡಳಿತ ನಡೆಸ್ತಾ ಇದೆ. ಜನಗಳಿಗೆ ಮರಳು ಮಾಡ್ತಾ ಇದ್ದಾರೆ, ಯುವಕರಿಗೆ ಮರಳು ಮಾಡ್ತಾ ಇದ್ದಾರೆ. ಇವತ್ತು ನ್ಯಾಷನಲ್ ಹೆರಾಲ್ಡ್ ಅಂತೇಳಿ ನ್ಯಾಯಯುತವಾಗಿ ನಡೀತಾ ಇದ್ದಂತ ಒಂದು ಇದನ್ನ ಪತ್ರಿಕೆಯನ್ನ ಇವತ್ತು ಸುಳ್ಳು ಕೇಸುಗಳು ಹಾಕ್ಬಿಟ್ಟು ತಪ್ಪು ಜನನ ತಪ್ಪು ದಾರಿಗೆ ಎಳೆದು ಪ್ರತಿಯೊಂದು ಕೂಡ ಇವರು ಚುನಾವಣೆ ಸಂದರ್ಭದಲ್ಲಿ ಒಂದು ಸ್ಟಂಟ್ ಹಾಕಿ ಸುಳ್ಳನ್ನು ಒಪ್ಪಿಸ್ಬಿಟ್ಟು ಬರೀ ಸುಳ್ಳಿನ ಮೇಲೆ ಆಡಳಿತ ನಡೆಸುವಂತದ್ದು ಈ ಬಿಜೆಪಿ ಸರ್ಕಾರ. ಜನ ರೋಷದವ್ರೆ, ಸ್ವಾಮಿ, ನಿಮ್ ಬಂಡವಾಳ ಅರ್ಥವಾಗಿದೆ. ಬಹಳಷ್ಟು ಕ್ರೈಮ್ಗಳಿದ್ದಂತ.